ಅಖಿಲ ಭಾರತ ಸುಸಂಘಟಿತ ಅರಳು ಸಂಶೋಧನಾ ವಿಭಾಗ ಜಿ ಕೆ ವಿ ಕೆ Bengaluru ಇನಿಂದ ಮೂರು ತಳಿಗಳನ್ನು ಇಲ್ಲಿ ನಾವು ಪ್ರಾತ್ಯಕ್ಷಿಕೆ ಕೈಗೊಂಡಿದ್ದೇವೆ. ಮೊದಲನೇದಾಗಿ ಡಿ ಸಿ ಎಸ್ ಒಂಬತ್ತು ಅಂತೇಳಿ, ಇದು ಅಲ್ಪಾವಧಿ ತಳಿ. ಇದು ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಬಿಡುಗಡೆಯಾಗಿರ್ತಕ್ಕಂಥ ತಳಿ. ಸೊ ಈ ತಳಿ ಅಲ್ಪಾವಧಿ ತಳಿಯಾಗಿರೋದ್ರಿಂದ ಮತ್ತು ಇದರ ಒಂದು ಇಳುವರಿ ಸಾಮರ್ಥ್ಯ ನಾಲ್ಕರಿಂದ ಐದು ಕ್ವಿಂಟಲ್ ಒಂದು ಎಕರೆಗೆ ಬೇಸ ಒಣ ಬೇಸಾಯದಲ್ಲಿ ಬೆಳೆದಾಗ ನಾಲ್ಕರಿಂದ ಐದು ಕ್ವಿಂಟಲ್ ಇಳುವರಿಯನ್ನು ಪಡೆದುಕೊಳ್ಳಬಹುದು. ಸೊರಗು ರೋಗದ ಬಾಧೆಯನ್ನು ಬಾಧೆಯ ನಿರೋಧಕತೆಯನ್ನು ಹೊಂದಿರತಕ್ಕಂಥ ತಳಿಯಾಗಿರುತ್ತೆ. ಅದೇ ರೀತಿ ಇನ್ನೊಂದು ತಳಿ ನಲವತ್ತೆಂಟು ಡ್ಯಾಶ್ ಒಂದು ಅಂತೇಳಿ ಕರಿತೀವಿ. ಇದನ್ನು ಜ್ವಾಲಾ ಹೆಸರಿನಲ್ಲಿ ಕೂಡ ಕರೆಯಲಾಗುತ್ತೆ. ಈ ತಳಿಯ ವಿಶೇಷ ಗುಣಗಳ ಏನಪ್ಪಾ ಅಂತ ಹೇಳಿದ್ರೆ, ಇದು ಒಂದು ಮುಳ್ಳು ರಹಿತ ತಳಿ. ಅಂದರೆ ಈ ತಳಿಗಳ ಕಾಯಿಗಳ ಮೇಲೆ ಯಾವುದೇ ತರಹದ ಮುಳ್ಳುಗಳಿರುವುದಿಲ್ಲ. ಕಂದುಕೊಳೆ ರೋಗ ಅಥವಾ ಬಾಟ್ರೈಟಿಸ್ ಅಂತೇಳಿ ಇದು ಹೆಚ್ಚು ಮಳೆ ಬೀಳುವ ಪ್ರದೇಶಗಳಲ್ಲಿ ಬಹಳಷ್ಟು ಕಂಡು ಬರುತ್ತ ಬರ್ತಕ್ಕಂಥ ರೋಗ ಆಗಿರುತ್ತೆ. ಸೊ ಅಂತಹ ರೋಗವನ್ನು ತಡೆದುಕೊಳ್ಳಿರ್ತಕ್ಕಂಥ ಶಕ್ತಿ ಹೊಂದಿರತಕ್ಕಂಥ ತಳಿ ಈ ಒಂದು ನಲವತ್ತೆಂಟು ಡ್ಯಾಶ್ ಒಂದು. ಸೊ ಇದು ಕೂಡ ಒಂದು ಮಧ್ಯಮಾವಧಿ ತಳಿಯಾಗಿರುತ್ತೆ. ಇದು ಸುಮಾರು ನಾಲ್ಕರಿಂದ ಐದು ಕ್ವಿಂಟಲ್ ಇಳುವರಿಯನ್ನು ಒಣ ಬೇಸಾಯದಲ್ಲಿ ಕೊಟ್ಟರೆ ನೀರಾವರಿಯಲ್ಲಿ ಸುಮಾರು ಏಳರಿಂದ ಎಂಟು ಕ್ವಿಂಟಲ್ ಇಳುವರಿಯನ್ನು ಪಡೆಯಬಹುದು. ಅದೇ ರೀತಿ ಇನ್ನೊಂದು ತಳಿ ಅಂದರೆ ಡಿ ಸಿ ಎಸ್ ಒಂದು ನೂರ ಏಳು ಅಂತೇಳಿ ಈ ತಳಿಯನ್ನು ಎರಡು ಸಾವಿರದ ಹತ್ತರಲ್ಲಿ ಬಿಡುಗಡೆಗೊಳಿಸಿರ್ತಕ್ಕಂಥ ಅರಳು ತಳಿಯಾಗಿರುತ್ತೆ. ಇದಕ್ಕೆ ಮುಳ್ಳು ಇರ್ತವೆ ಕಾಯಿಗಳಲ್ಲಿ, ಆದರೆ ಸೊರಗು ರೋಗ ಮತ್ತು ಜಿಗಿ ಹುಳು ಒಂದು ಬಾಧೆಯನ್ನು ತಡೆದುಕೊಳ್ಳಿರ್ತಕ್ಕಂಥ ಶಕ್ತಿ ಈ ತಳಿಯಲ್ಲಿ ಹೊಂದಿರುತ್ತದೆ. ಈ ಒಂದು ಸಂಕರಣ ತಳಿಗಳ ಬಗ್ಗೆ ಇತ್ತೀಚಿನ ದಿನಗಳಲ್ಲಿ ಅರಳನ್ನು ಬಹಳಷ್ಟು ಪ್ರದೇಶಗಳಲ್ಲಿ ವಾಣಿಜ್ಯ ಬೆಳೆಯಾಗಿ ಬೆಳೆಯಲಾಗುತ್ತದೆ. ಸೊ ಇದರ ಒಂದು ಮುಖ್ಯವಾದ ಉಪಯೋಗ ಅಂತಂದರೆ ಎಣ್ಣೆ. ಸೊ ಈ ಅರಳೆಣ್ಣೆಯನ್ನು ಬೇರೆ ಬೇರೆ ಒಂದು ಕಾರ್ಖಾನೆಗಳಲ್ಲಿ ಒಂದು ನಿರ್ಜಲೀಕರಿಸಿದ ಅರಳೆಣ್ಣೆ ಅಥವಾ ನಾವು ಕೀಲೆಣ್ಣೆ ಅಂತ ಹೇಳಿ ಕರಿತೀವಿ, ಇಂತಹ ಒಂದು ಕೀಲೆಣ್ಣೆಯನ್ನು ಹೆಚ್ಚು ಹೆಚ್ಚಾಗಿ ಉಪಯುಕ್ತ ಮಾಡುವುದರಿಂದ ಈ ಬೆಳೆಗೆ ಈ ಇತ್ತೀಚಿನ ದಿನಗಳಲ್ಲಿ ಬಹಳಷ್ಟು ಬೇಡಿಕೆ ಬಂದಿರುತ್ತೆ. ಇಲ್ಲಿ ಮೂರು ಸಂಕರಣ ತಳಿಗಳ ಪ್ರಾತ್ಯಕ್ಷಿಕೆಗಳನ್ನು ನೋಡಬಹುದು. ಮೊದಲನೇದಾಗಿ ಡಿ ಸಿ ಎಚ್ ನೂರ ಎಪ್ಪತ್ತೇಳು ಅಂತೇಳಿ, ಇದು ಒಂದು ಎರಡು ಸಾವಿರದಲ್ಲಿ ಬಿಡುಗಡೆಗೊಂಡಿರ್ತಕ್ಕಂಥ ಸಂಕರಣ ತಳಿ. ಸೊ ಈ ಒಂದು ಸಂಕರಣ ತಳಿ ತಳಿ ವಿಶೇಷ ಗುಣ ಏನಪ್ಪಾ ಅಂತಂದ್ರೆ ಇದು ಒಂದು ಸೊರಗು ರೋಗಕ್ಕೆ ತುತ್ತಾಗುವುದಿಲ್ಲ ಮತ್ತೆ ಕಾಳು ಸಿಡಿಯುವುದಿಲ್ಲ. ಸೊ ಆದ ಕಾರಣ ಡಿ ಸಿ ಎಚ್ ನೂರ ಎಪ್ಪತ್ತೇಳರನ್ನು ಒಂದು ಸೊರಗು ರೋಗ ಎಲ್ಲಿ ಬರುತ್ತೋ ಪ್ರದೇಶದಲ್ಲಿ ಅಂತಹ ಪ್ರದೇಶಗಳಲ್ಲಿ ಕೂಡ ಈ ತಳಿ ಈ ಸಂಕರಣ ತಳಿಯನ್ನು ಬೆಳೆಯಬಹುದು. ಹಾಗೂ ಕಾಳು ಸಿಡಿಯುವಿಕೆಯಿಂದ ಮತ್ತೆ ಹೆಚ್ಚು ಮಳೆಯಾಗಿ ಬಹಳಷ್ಟು ಎತ್ತರ ಬೆಳೆಯುವ ಒಂದು ಸಂದಿಗ್ಧ ಸ್ಥಿತಿ ಬರುತ್ತೆ ಅರಳಿಗೆ. ಸೊ ಅಂತಹ ಸ್ಥಿತಿಯಲ್ಲಿ ಕೂಡ ಇದು ಬೀಳುವುದಿಲ್ಲ. ಸೊ ಆದ ಕಾರಣ ರೈತರು ಡಿ ಸಿ ಎಚ್ ನೂರ ಎಪ್ಪತ್ತೇಳನ್ನು ಈಗಾಗಲೇ ಬಹಳಷ್ಟು ಪ್ರದೇಶದಲ್ಲಿ ಈ ತಳಿ ಸಂಕರಣ ತಳಿಯನ್ನು ಬೆಳೆಯಲಾಗುತ್ತೆ.
ಎರಡನೆಯ ಸಂಕರಣ ತಳಿ ಅಂತಂದ್ರೆ ಡಿ ಸಿ ಎಚ್ ಐದುನೂರ ಹತ್ತೊಂಬತ್ತು ಅಂತೇಳಿ, ಇದು ಎರಡ್ ಸಾವಿರದ ಆರರಲ್ಲಿ ಬಿಡುಗಡೆಗೊಂಡಿರ್ತಕ್ಕಂಥ ಸಂಕರಣ ತಳಿ. ಈ ಒಂದು ಸಂಕರಣ ತಳಿಯ ಇಳುವರಿ ಸಾಮರ್ಥ್ಯ ಸುಮಾರು ಐದರಿಂದ ಆರು ಕ್ವಿಂಟಲ್ ಒಂದು ಎಕರೆಗೆ. ಇದು ಒಂದು ಮಾಧ್ಯಮಾವಧಿ ಸಂಕರಣ ತಳಿ ಮತ್ತು ಇದು ಈ ಒಂದು ಸಂಕರಣ ತಳಿಯ ವಿಶೇಷ ಗುಣ ಅಂತ ಹೇಳಿದ್ರೆ ಸೊರಗು ರೋಗಕ್ಕೆ ತುತ್ತಾಗುವುದಿಲ್ಲ ಮತ್ತು ಹಸಿರು ಜಿಗಿ ಹುಳು ಬಾಧೆಗೆ ತುತ್ತಾಗುವುದಿಲ್ಲ. ಸೊ ಅಂತ ಆ ಗುಣಗಳನ್ನು ಹೊಂದಿರತಕ್ಕಂಥ ಸಂಕರಣ ತಳಿಯಾಗಿದೆ. I C H ಅರವತ್ತಾರು ಅಂತೇಳಿ ಮುಳ್ಳುಗಳು ಕಡಿಮೆ ಪ್ರಮಾಣದಲ್ಲಿ ಇರ್ತವೆ ಕಾಯಿಗಳ ಮೇಲೆ. ಸೊ ಆದ ಕಾರಣ ಈ ತಳಿಗಳನ್ನು ಕೂಡ ನಾವು ಹೆಚ್ಚಿನ ಒಂದು ಮಳೆಯಾಗಿರ್ತಕ್ಕಂಥ ಪ್ರದೇಶಗಳಲ್ಲಿ ಶಿಫಾರಸು ಮಾಡಬಹುದು ಮತ್ತು ಒಣ ಬೇಸಾಯಕ್ಕೆ ಅತಿ ಸೂಕ್ತವಾಗಿರ್ತಕ್ಕಂಥ ಒಂದು ಸಂಕರಣ ತಳಿಯಾಗಿದೆ. ಸೊ ರೈತರು ಒಂದು ಅರಳು ತಳಿಗಳನ್ನು ಅಥವಾ ಸಂಕರಣ ತಳಿಗಳ ಬೀಜಗಳನ್ನು ಆಯ್ಕೆ ಮಾಡಿಕೊಳ್ಬೇಕಾದಾಗ ಜಾಗೃತಿಕತೆಯಿಂದ ಒಂದು ಅರಳು ತಳಿಗಳನ್ನು ಆಯ್ಕೆ ಮಾಡಿಕೊಳ್ಬೇಕಾಗುತ್ತೆ. ಯಾ ತಮ್ಮ ಒಂದು ಪ್ರದೇಶಕ್ಕೆ ಸೂಕ್ತವಾಗಿರ್ತಕ್ಕಂಥ ತಳಿಗಳನ್ನೇ ಬೆಳೆದಾಗ ಅತಿ ಹೆಚ್ಚಿನ ಒಂದು ಇಳುವರಿ ಪಡೆದು ಲಾಭವನ್ನು ಗಳಿಸಬಹುದು. ಈ ಒಂದು ಬ್ಯೂಟಿಫಿಕೇಶನ್ ಅಂದ್ರೆ ಸೌಂದರ್ಯ ವರ್ಧಕಗಳಲ್ಲಿ ಕೂಡ ಈ ಕಿ ಈ ಒಂದು ಹರಳೆಣ್ಣೆಯ ಪ್ರಾಡಕ್ಟನ್ನು ಉತ್ಪಾದನೆಗೆ ಬಳಸಲಾಗುತ್ತೆ. ಪೆಟ್ರೋಲಿಯಂ ಪ್ರಾಡಕ್ಟ್ಗಳಲ್ಲಿ ಇದನ್ನು ಮಿಶ್ರಣ ಮಾಡಿಕೊಂಡು ಇದು ಒಂದು ಒಳ್ಳೆಯ ಒಂದು ಇಂಧನವಾಗಿ ಕೂಡ ಬಳಸಲಾಗುತ್ತೆ. ನಿರ್ಲಕ್ಷಿತ ಪ್ರದೇಶದ ಅಥವಾ ಕಡಿಮೆ ಫಲವತ್ತತೆಯಲ್ಲಿ ಬೆಳೀತಕ್ಕಂಥ ನಿರ್ಲಕ್ಷಿತ ಪ್ರದೇಶದ ಒಂದು ಕಲ್ಪವೃಕ್ಷ ಅಂತ ಹೇಳಿ ಕರೆದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಸೊ ಆದ ಕಾರಣ ಅರಳು ಇತ್ತೀಚಿನ ಒಂದು ದಿನಗಳಲ್ಲಿ ಬಹಳಷ್ಟು ವಾಣಿಜ್ಯ ಬೆಳೆಯಾಗಿ ಹೊರಹೊಮ್ಮುತ್ತಾ ಇದೆ.